ಮಂಡ್ಯ ವಿಶ್ವವಿದ್ಯಾಲಯದ ಆವರಣದಲ್ಲಿ ಮಂಡ್ಯ ಕೆನಲ್ ಕ್ಲಬ್ ವತಿಯಿಂದ ಪ್ರಥಮ ಬಾರಿಗೆ ಶ್ವಾನ ಪ್ರದರ್ಶನ ಜರುಗಿತು. ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ರವಿಕುಮಾರ್ ಗಣಿಗರವರು ಶ್ವಾನ ಪ್ರದರ್ಶನವನ್ನು ದೀಪ ಬೆಳಗುವ ಮೂಲಕ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಮಂಡ್ಯದ ಕೆನಲ್ ಕ್ಲಬ್ನ ಅಧ್ಯಕ್ಷರಾದ ಕಿರಣ್, ಮೋತೇಶ್ ಮೋಹನ್, ಪೊಲೀಸ್ ನಿರೀಕ್ಷಕರಾದ ನವೀನ್ ಸುಬೇದಾರ್, ಕಾಂಗ್ರೆಸ್ ಮುಖಂಡರಾದ ಶ್ರೀಕಾಂತ್ ಜೆಕೆ, ಧನಂಜಯ್, ಸ್ಟಿಂಗ್ ರಿವಾರ್ಡ್ ಅಭಿಷೇಕ್, ಪಶು ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಅವಿನಾಶ್, ವಿನೋದ್, ವಿನಯ್, ಮನೋಜ್, ಸೋಮು, ಪವನ್, ಚಂದು ಸೇರಿದಂತೆ ಇತರರು ಹಾಜರಿದ್ದರು.
ಕ್ಲಬ್ ಇವರ ಮೂಲಕ ಶ್ವಾನ ಪ್ರದರ್ಶನ 2025 ಈ ಒಂದು
ಈ ಒಂದು ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಪ್ರಾರ್ಥನೆ.
ಏಯ್, ಚೆನ್ನಾಗಿ ಸುಂದರ.
ಸೊ ಎಲ್ಲ ಡಾಗ್ ಓನರ್ ಸ್ವಲ್ಪ ಈ ಕಡೆ, ಲೈಕ್ ತುಂಬ ಬಿಸಿಲಿದೆ, ದಯವಿಟ್ಟು ಸ್ಪೆಷಲಿ ಬ್ಲ್ಯಾಕ್ ಡಾಗ್ಸ್ ಏನಿದೆ, ಕಪ್ಪು ನಾಯಿಗಳು, ಸೊ ಹೊರಗಡೆ ಬಿಡಬೇಡಿ. ಸೊ ಆದಷ್ಟು ನೆರಳಲ್ಲಿರಲಿ. ಪ್ಲೆಂಟಿ ಆಫ್ ವಾಟರ್ಸ್ ಕೂಡ ಅವೈಲಬಲ್ ಇದೆ ಇಲ್ಲಿ, ತುಂಬ ನೀರು ಕೊಡಿ. ಆ್ಯಂಡ್ then rabies vaccinations ನಡೀತಾ ಇದೆ. ಆ್ಯಂಡ್ those dogs, ಯಾವ ನಾಯಿಗೆ 8ರಿಂದ 10 ತಿಂಗಳಾಗಿದೆ ರೇಬಿಸ್ ವ್ಯಾಕ್ಸಿನ್ಸ್ ಆಗಿ, ಆ ಡಾಗ್ಸ್ ಮಾತ್ರ ವ್ಯಾಕ್ಸಿನ್ಸ್ ಮಾಡಿಸಿ. ತುಂಬ ಅರ್ಲಿ ಮಾಡಿಸೋದ್ರಿಂದ it's of no use and chances of immunity loss ಕೂಡ ಆಗ್ಬೋದು. ಸೊ ಆದ್ರಿಂದ ಅದೊಂದು ನೆನಪಿರಲಿ. ಸೊ ಒಂದು ಮಾಡಿಸ್ಬಿಡೋಣ ಅನ್ನೋದು ಬೇಡ. ಆ್ಯಂಡ್ then deworming ಕೂಡ ಇಶ್ಯೂ ಆಗುತ್ತೆ ಅಲ್ಲಿ. ಮತ್ತೆ ಒಂದಿಂದ ಒಂದು ಡಾಗ್ಗೆ ಸ್ವಲ್ಪ ಡಿಸ್ಟೆನ್ಸ್ ಇಟ್ಕೊಳ್ಳಿ, ಹತ್ತತ್ರ ಬಿಡಬೇಡಿ. See, any problem with the dogs, ಅದು ಬೇಕಾದ್ರೆ ನಾವು ಇರ್ತೀವಿ. ಆ್ಯಂಡ್ ಕ್ವಾರ್ಲಿಂಗ್, ಇನ್ನೊಬ್ರಿಗೆ ಬೈಟ್ ಆದರೆ it's of your responsible. ಇದೆಲ್ಲವೂ ನಿಮ್ಮ ರೆಸ್ಪಾನ್ಸಿಬಲ್ ಆಗಿರುತ್ತೆ. ಸೊ ಪ್ಲೀಸ್ ಮೇಕ್ ಶೂರ್ ನೀವು ಒಬ್ಬರೊಬ್ರು ಡಿಸ್ಟೆನ್ಸ್ ಅಲ್ಲಿ ಇದ್ರೆ ತುಂಬಾ ಉತ್ತಮ ಆಗುತ್ತೆ. ಆ್ಯಂಡ್ ಒಂದೊಂದು ಡಾಗು ಒಂದೊಂದು ಥರ ಬಿಹೇವ್ ಮಾಡುತ್ತೆ. ಸೊ ಪ್ಲೀಸ್ ಆ ಡಿಸ್ಟೆನ್ಸ್ನ ನೀವು ಮೇಂಟೈನ್ ಮಾಡಲೇಬೇಕು. ಆ್ಯಂಡ್ ಇದ್ಯಾವುದೂ ಕೂಡ ಇಲ್ಲಿ ಕೆನಲ್ ಕ್ಲಬ್ಬಿಂದನೂ ಹೊಣೆ ತಗೊಳಕ್ಕಾಗೋದಿಲ್ಲ. ಆ್ಯಂಡ್ ಏನೇ ಇದ್ರೂ ಕೂಡ ಅಲ್ಲಿ ಡಾಕ್ಟರ್ಸ್ ಸ್ಲಾಟ್ಸ್ ಇದೆ, ಅಲ್ಲಿಗೆ ಬಂದು ಏನೇ ಸಮಸ್ಯೆ ಇದ್ರೂ ಕೂಡ ತಿಳಿಸ್ಬೋದು. Then if in case ಏನಾದರೂ ಡಾಗ್ಸ್ ಅಬ್ನಾರ್ಮಲ್ ಬಿಹೇವಿಯರ್ ಮಾಡ್ತಿದ್ರು ಕೂಡ ಬರ್ಬೋದು, ಆಯ್ತಲ್ಲ? ಸೊ ಮೇಕ್ ಶೂರ್, ಮತ್ತೆ ಹೇಳ್ತಾ ಇದ್ದೀನಿ, ಡಿಸ್ಟೆನ್ಸ್ ಮಾಡಿ, ಬಿಸಿಲಿಗೆ ಬಿಡಬೇಡಿ, ನೀರೆಲ್ಲ ಕುಡಿಸ್ಕೊಂಡು ಹೈಡ್ರೇಟ್ ಮಾಡಿಕೊಂಡು. ಆ್ಯಂಡ್ ಅದು ಯಾವಾಗ ಅದು ರಿಂಗ್ ಬೆಲ್ ಆಗುತ್ತೆ, ಅದ್ರ ಪ್ರಕಾರವಾಗಿ ನೀವು ಮೇಂಟೈನ್ ಮಾಡಿ. Indie breeds, which are cross breeds ಅಂತ ಏನು ಹೇಳ್ತೀವಿ, ಅವ್ರಿಗೆ ಫ್ರೀ ಎಂಟ್ರಿ ಇರುತ್ತೆ. And also the free vaccination for the street dogs. ಯಾರು ಸಾಕಿ ನೀವು ಇಲ್ಲಿ ತಂದು ಮಾಡಿಸ್ಕೋತೀರ ಅಂದ್ರೆ for the street dogs, so orphan dogs ಅಥವಾ ಏನು ಓನರ್ಸ್ ಇಲ್ಲದೆ ಇರೋ ಡಾಗ್ಸ್ಗಳಿಗೆ ಫ್ರೀ ವ್ಯಾಕ್ಸಿನ್ಸ್ ಇರುತ್ತೆ ಇಲ್ಲಿ. ಆ್ಯಂಡ್ then ಎಲ್ಲ ಡಾಗ್ಸ್ಗೂ ಕೂಡ, ಇಲ್ಲಿ ಎಂಟ್ರಿ ಆಗಿರೋ ಡಾಗ್ಸ್ಗೂ ವ್ಯಾಕ್ಸಿನ್ಸ್ ಇರುತ್ತೆ ಆ್ಯಂಡ್ ಡಿವಾರ್ಮಿಂಗ್ ಇರುತ್ತೆ. ಆ್ಯಂಡ್ ಇಂಡಿ ಬ್ರೀಡ್ಸ್, ಮತ್ತೆ ಹೇಳ್ತಾ ಇದ್ದೀನಿ, it's free entry. Indie breeds, cross breeds, ಯಾವುದೇ ಇಂಡಿಸ್ಕ್ರಿಮಿನೇಟ್ ಬ್ರೀಡ್ ಇದ್ರು, ಯಾವುದೇ ಬ್ರೀಡ್ಗೆ ಸೇರಿದಂಥ ನಾಯಿಗಳಿದ್ರೆ ಅದಕ್ಕೆ ಫ್ರೀ ಎಂಟ್ರಿ ಇರುತ್ತೆ. Yes.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ ನಂತರ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.